ಕೂಡ ಅವ್ರು ಆಟ ಆಡೋದು ಇಷ್ಟ ಇಲ್ಲ. karthik ಅವ್ರನ್ನ ನಾನು ತೆಗಿಬೇಕಂತ ಇದೀನಿ. ಆ ಪರ್ಸನಾಲಿಟಿ ಟಾಪ್ ಫೈವ್ ಇರಕ್ ಡಿಸರ್ವ್ ಮಾಡಲ್ಲ. ನಾನ್ ಫಸ್ಟ್ karthikನ ತೆಗಿಯೋದು. ಅಪ್ಪ ಅಮ್ಮ ಚುಚ್ಚಿ.
Sangeetha Sringeri missing. ನಿನ್ನೆ ತಾನೇ ಬಿಗ್ ಬಾಸ್ ಮನೆಯಲ್ಲಿದ್ರಲ್ಲ, ಎಲ್ಲೋಗ್ಬಿಟ್ರು Sangeetha? ಮಿಸ್ಸಿಂಗಾ? ಹೌದಾ? ನಿಜ, Sangeetha Sringeri Missing ಅಂದ್ರೆ ಎಲ್ಲೂ ಮಾಧ್ಯಮಗಳಿಗೆ ಸಿಗ್ತಾ ಇಲ್ಲ ಅಂತ ಒಂದು ಪೋಸ್ಟನ್ನು ಹಾಕಿದ್ದಾರೆ ಅವರ ಅಕೌಂಟಲ್ಲಿ. ಆ ಪೋಸ್ಟ್ ಮಾತ್ರ ಕಾಣಿಸ್ತಾ ಇದೆ. ನೀವು ಗಮನಿಸಿದ್ರೆ drone pratap ಸಿಕ್ಕಿದ್ದಾರೆ, vinay gowda ಇಂಟರ್ವ್ಯೂಗಳಿಗೆ ಸಿಕ್ಕಿದ್ದಾರೆ, karthik ಅಂತೂ ಸಿಕ್ಕೇ ಇದ್ದಾರೆ ವಿನ್ನರು. ಬಟ್ ಮೂರನೇ ಸ್ಥಾನ ಪಡ್ಕೊಂಡ Sangeetha Sringeri ಯಾರಿಗೂ ಸಿಕ್ಕಿಲ್ಲ, ಅವರು ಕಾಣಿಸ್ತಾ ಇಲ್ಲ, ಅಂದರೆ ಮಾಧ್ಯಮಗಳ ಮುಂದೆ ಬರ್ತಾ ಇಲ್ಲ. ಆದರೆ ಒಂದು ಪೋಸ್ಟ್ ಹಾಕಿದ್ದಾರೆ. ಆ ಪೋಸ್ಟ್ ಹೀಗಿದೆ: ನನ್ನ ಪ್ರೀತಿಯ ಅಭಿಮಾನಿಗಳಿಗೆ, ಪ್ರೋತ್ಸಾಹಕರಿಗೆ, ಕನ್ನಡ ಜನತೆಗೆ ನಿಮ್ಮ Sangeetha ಮಾಡುವ ನಮಸ್ಕಾರಗಳು. ಎಲ್ಲ ಹೇಗಿದ್ದೀರಾ? ನಮ್ಮ ಬಿಗ್ ಬಾಸ್ ಹೇಗಿತ್ತು? ನನ್ನ ಬಿಗ್ ಬಾಸ್ ಜರ್ನಿ ಅಂತೂ ನಿಮಗೆ ಗೊತ್ತೇ ಇದೆ. ಆದರೆ ನೀವಿಲ್ಲಿ ನನಗೆ ಕೊಟ್ಟ ಪ್ರೀತಿ ಸಹಕಾರ ಈಗ ತಿಳಿತಾ ಇರುವ ನನಗೆ ನಿಮಗೆ ಹೇಗೆ ನನ್ನ ಧನ್ಯವಾದ ಅರ್ಪಿಸಬೇಕೋ ಗೊತ್ತಾಗ್ತಾ ಇಲ್ಲ. ನನ್ನ ಬೆನ್ನೆಲುಬಾಗಿ ನಿಂತ ನಿಮ್ಮ ಪ್ರೀತಿ ಪ್ರೋತ್ಸಾಹಕ್ಕೆ ನಾನು ಎಂದಿಗೂ ಆಭಾರಿಯಾಗಿದ್ದೀನಿ. ಬಿಗ್ ಬಾಸ್ ಟ್ರೋಫಿ ನನಗೆ ಸಿಗದೇ ಇರ್ಬೋದು, ನಿಮ್ಮ ಪ್ರೀತಿ ನನಗೆ ನಿಜವಾದ ಗೆಲುವನ್ನು ತಂದುಕೊಟ್ಟಿದೆ. I feel like a true winner because of you ಅಂತೇಳಿ ಒಂದು ಬೇಸರದ ಸ್ಮೈಲಿ ಕೂಡ ಹಾಕಿದ್ದಾರೆ, ಜೊತೆಗೊಂದು ಹಾರ್ಟು. ಇದಕ್ಕೆ ಇರಬೇಕು ನಮ್ಮ ಅಣ್ಣವರು ಅಭಿಮಾನಿಗಳನ್ನು ದೇವರಂತೆ ಕಂಡಿದ್ದು. ನಿಮ್ಮ ಪ್ರೀತಿಯ Sangeetha Sringeri ಒಂದು ಬಿಗ್ ಹಾರ್ಟ್. ಜನರ ಪ್ರಕಾರ Sangeetha Sringeri ಅವರು ಗೆಲ್ಲಬೇಕಾಗಿತ್ತು ಅಂತ ದೊಡ್ಡ ಏನು ಜನ ಆಂದೋಲನ ಒಂಥರ ಆಗಿತ್ತು. ಸಿಂಗಲ್ ಸಿಂಹಿಣಿ ಅಂತ ಹೇಳ್ಬಿಟ್ಟು ಒಳಗಡೆ ಹೋರಾಡ್ತಾ ಇದ್ದಾರೆ, ಯುದ್ಧ ಮಾಡ್ತಾ ಇದ್ದಾರೆ Sangeetha ಅಂತೇಳಿ ಒಂದು ದೊಡ್ಡ ಕ್ಯಾಂಪೇನ್ ಥರ ಸೋಷಿಯಲ್ ಮೀಡಿಯಾದಲ್ಲಿ Sangeethaನೇ ಗೆಲ್ಲಬೇಕು ಅಂತ ಎಲ್ಲರೂ ಕೂಡ, ಅಂದರೆ ಎಲ್ಲರೂ ಅಂದರೆ ಒಂದು ಹೆಣ್ಮಕ್ಳ ವರ್ಗ ಅಂತೂ ತುಂಬ ದೊಡ್ಡದಾಗಿ ಅವ್ರಿಗೆ ಸಪೋರ್ಟ್ ಮಾಡಿತ್ತು. ಆದರೆ ಫಿನಾಲೆಯಲ್ಲಿ ಟಾಪ್ ಟೂ ಕೂಡ Sangeetha Sringeri ಬರಲಿಲ್ಲ. ಅದಕ್ಕೆ ಬೇರೆ ಬೇರೆ ಕ್ರೈಟೀರಿಯಾ ಇದೆ. ನಾವು ಬಿಗ್ ಬಾಸ್ ವಿನ್ನರ್ ಆಗೋದಕ್ಕೆ ಕ್ರೈಟೀರಿಯಾ ಏನಿರುತ್ತೆ, ಬರೀ ವೋಟಿಂಗ್ ಮಾತ್ರ ಅಲ್ಲ ಅನ್ನೋದನ್ನು ಕೂಡ ನಿಮಗೆ ಕೊಟ್ಟಿದ್ದೀವಿ. ಆ ಸುದ್ದಿನ ಕೂಡ ನೀವು ವಿಡಿಯೋನ ನೋಡ್ಬೋದು ನಮ್ಮದೇ ಫಿಲ್ಮಿ ಬೀಟಲ್ಲಿ, ಒನ್ ಇಂಡಿಯಾ ಕನ್ನಡದಲ್ಲಿ. ಹಾಗಾಗಿ Sangeetha Sringeri ಸದ್ಯ ಮೂರನೇ ಸ್ಥಾನ ಬಂದ ನಂತರ ಯಾವ ಮೀಡಿಯಾಗಳಿಗೂ ಸಿಕ್ಕಿಲ್ಲ. ಈ ಒಂದು ಪೋಸ್ಟನ್ನು ಹಾಕಿದ್ದಾರೆ. ಸಹಜವಾಗಿ ಅವರಲ್ಲಿ ಗೆಲ್ಲಬೇಕು ಅನ್ನೋಂಥದ್ದಿತ್ತು. ಅವ್ರು ಹೇಳ್ತಾ ಇದ್ರು, ನಾನು ವಿನ್ನರೇ, ನಾನು ವಿನ್ನರ್ ಆಗಿನೇ ಬರೋದು, ನಾನು ಸೋಲೋದಿಲ್ಲ, ಸೋಲೋಕೆ ಇಷ್ಟನೇ ಪಡಲ್ಲ ಅಂತ. ಹಾಗಾಗಿ ಸದ್ಯಕ್ಕೆ ಈ ಪೋಸ್ಟ್ ಅಂತೂ ಕಾಣಿಸ್ತಾ ಇದೆ. ಯಾವಾಗ ಸಿಗ್ತಾರೆ ಅಂತ ಅವರ ಅಭಿಮಾನಿಗಳು ಕೂಡ ಹುಡುಕಾಡ್ತಾ ಇದ್ದಾರೆ ಅನ್ನಿಸ್ತಾ ಇದೆ.